ಸದಾ ನಗ್ತಾ ಇರ್ತದ ಅನ್ನುವಂಥದ್ದು ಇದರ ಒಂದು ಗುಣ. ಇನ್ನು ಮರ ಅಂತ, ಮರಕ್ಕ ದೊಡ್ಡವರು ಸಣ್ಣವರು ಶ್ರೀಮಂತರು ಬಡವರು ಅನ್ನೋಂಥ ಭೇದ ಭಾವ ಇಲ್ಲ ಮರಕ್ಕ. ಪ್ರತಿಯೊಬ್ಬರಿಗೂ ತನ್ನ ಕೆಲಸ ಏನು ನೆರಳು ಕೊಡೋದು. ಹಂಗೆ ಒಬ್ಬ ಶಿಕ್ಷಕನ ಕರ್ತವ್ಯ ಏನು ಅಂತಂದ್ರೆ ಮರದ ರೂಪದಲ್ಲಿ ನಾವು ಭೇದ ಭಾವ ಮಾಡಲಾರ್ದೆ ಕೆಲಸವನ್ನು ಮಾಡಬೇಕು ಅನ್ನುವಂಥದ್ದು.
ಭೇದ ಭಾವ.
ಅದಕ್ಕಾಗಿ ನಾನು ಮರವನ್ನು ಎಳಿಸಿದ್ವಿ. ಇನ್ನೊಂದು ಸೂರ್ಯ. ಸೂರ್ಯನು ಮರದ ಕೆಲಸ ಏನದ ಅದೇ ಸೂರ್ಯ ಇಡೀ ಪ್ರಪಂಚಕ್ಕೆ ಬೆಳಕು ಕೊಡುವಂಥದ್ದು. ಇನ್ನು ನಮ್ಮ ಕೆಲಸ ಏನು ಶಿಕ್ಷಕರಾಗಿ ಅಂದ್ರೆ ಮಕ್ಕಳಿಗೆ ಸದಾ ಬೆಳಕಿನ ಮಾರ್ಗವನ್ನು ಅಂದ್ರೆ.
ಕೊಟ್ಟು ಅವರ ಒಂದು ಜೀವನದಲ್ಲಿ ಉದ್ಧಾರ ಮಾಡ್ತಕ್ಕಂಥ ಒಂದು ಕೆಲಸದಲ್ಲಿ ನಾನು ತೃಪ್ತಿ ಪಟ್ಕೋತೀನಿ ಅಂತಕ್ಕಂಥದ್ದು ಒಂದು ನನ್ನ ಆಸೆ.
ಧನ್ಯವಾದ.
ಯಾವಾಗೂ ಬೇಜಾರು ಪಡ್ಕೊಳಂಗಿಲ್ಲ. ದಿನಾಲೂ ಒಂದು ಮುಂಜಾನೆ ಎದ್ದ ತಕ್ಷಣ ಸೂರ್ಯೋದಯ ಆಗ್ತದ, ಸೂರ್ಯಾಸ್ತ ಆಗ್ತದ. ಆ ಸೂರ್ಯನಿಂದಲೇ ಎಲ್ಲ ನಿಸರ್ಗ ಅದ. ಸೂರ್ಯನಿಂದಲೇ ಹೂಗಳು ಅರಳ್ತಾವ, ಗಿಡ ಮರಗಳು ಬೆಳಿಬೇಕಾದ್ರೂ ಸೂರ್ಯ, ಮಳೆ ಬರಬೇಕಾದ್ರೂ ಸೂರ್ಯನೇ ಕಾರಣ. ನಾವು ಕೂಡ ಸೂರ್ಯನಂಗ ಇದ್ರ ನಮ್ಮ ಮಕ್ಕಳು ಕೂಡ ಒಂದು ನಗ್ನಗ್ತಾ ಇರ್ತಾವ.
ನಾನು ನನ್ನ ಶಿಕ್ಷಣ ವೃತ್ತಿಯಲ್ಲಿಯೂ ಕೂಡ ಹಾಗೂ ಕುಟುಂಬದಲ್ಲಿಯೂ ಕೂಡ ನನ್ನನ್ನು ನಾನು ಸವಸ್ಕೊಂಡು ಉತ್ತಮವಾದ ವಾತಾವರಣವನ್ನು ನಿರ್ಮಾಣ ಮಾಡ್ತೀನಿ ಅನ್ನೋದು. ಇನ್ನೊಂದು ಗಡಿಯಾರ ಅಂದರೆ ಸಮಯ ಪಾಲನೆ ಮಾಡೋದು ನನಗೆ ಭಾಳ ಇಷ್ಟ. ಎಷ್ಟೋ ಸರ್ತಿ ಟ್ರೈನಿಂಗಿಗೆ ಹೋಗ್ತೀನಿ, ಬಟ್ ಆ ಟ್ರೈನಿಂಗ್ನ 10 ಗಂಟೆಗಂದ್ರೆ 10-10 ನಿಮಿಷ ಕಡಿಮೆ ಇರ್ಲಾಕ ಬರ್ತೀನಿ, ಬಟ್ ಯಾರು ಬರಲ್ಲ, ಅದೊಂದು ಬೇಜಾರಾಗ್ತದೆ. ಸಮಯ ಪಾಲನೆ ಮಾಡೋದು ನನಗೆ ಭಾಳ ಇಷ್ಟ.
ಎಷ್ಟು ಮಟ್ಟಿಗೆ ಗೊತ್ತಾಯ್ತು ಏನೋ ಗೊತ್ತಿಲ್ಲ, ಆದರೂ ಬಸವಣ್ಣನ ಚಿತ್ರವನ್ನು ಯಾಕೆ ಇಳಿಸಿದ್ದೀನಿ ಅಂತಂದರೆ, ಅವರಂಗೆ ಕಾಯಕ ಪ್ರೇಮಿ ಮತ್ತು ಎಲ್ಲರಿಗೂ ಸಹ ಜಾತಿ ಭೇದ ಮಾಡದೆ ಸಮಾನತೆ, ಒಟ್ಟಿನಲ್ಲಿ ಯಾವುದು ಕರ್ತವ್ಯದಲ್ಲಿಯೇ ದೇವರು ಕಾಣುವಂಥ ಒಂದು ವ್ಯಕ್ತಿತ್ವ ನನಗೆ ಇಷ್ಟ ಆಗ್ತದೆ. ಅದನ್ನೇ ನಾನು ಇಟ್ಕೊಂಡಿದ್ದೀನಿ. ಯಾವುದಕ್ಕೂ ಹೋಗಿರಲಿಲ್ಲ, ಕರ್ತವ್ಯನೇ ದೇವರು.
ಕನ್ನಡವನ್ನು ಬೆಳೆಸಬೇಕು, ಕನ್ನಡವನ್ನು ಉಳಿಸಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಪ್ರತಿಯೊಂದೊಂದು ತರಗತಿಯಲ್ಲಿಯೂ ಮಕ್ಕಳಿಗೆ ಬೋಧಿಸೋದು ಇದೊಂದನ್ನೇ. ನೀವು ಮಾತಾಡ್ರಿ, ಬರೀ ಇಂಗ್ಲೀಷ್ ಮಾತಾಡಿದ್ರಿ ಕನ್ನಡ ಮಾತಾಡಲ್ಲ, ಮಾತೆತ್ರ ಬರೀ ಇಂಗ್ಲೀಷ್ ಶಬ್ದಗಳೇ ಬರ್ತಾವೆ, ಮತ್ತೆ ಇಂಗ್ಲೀಷ್ ಬರಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಕನ್ನಡ ಭಾಷೆಯಲ್ಲಿ ಕನ್ನಡ ಶಿಕ್ಷಕನಾಗಿ ಪ್ರತಿಯೊಬ್ಬ ಮಗುವಿನಲ್ಲಿ ಕನ್ನಡತನವನ್ನು ಎತ್ತಿಸಬೇಕು, ಬೆಳೆಸಬೇಕು, ಉಳಿಸಬೇಕು ಅನ್ನೋದಕ್ಕೋಸ್ಕರ ಜ್ಯೋತಿಯನ್ನ ಕನ್ನಡ ಜ್ಯೋತಿಯಾಗಿ ಪ್ರತಿಯೊಬ್ಬರ ಮನದಲ್ಲಿ ಮನೆ ಮುಟ್ಟುವ ಹಾಗೆ ಮುಟ್ಟಿಸುವ ಕಾರ್ಯವನ್ನು ಮಾಡ್ತಾ ಇದ್ದೀನಿ ಅಂತೇಳಿ ಭಾವಿಸ್ತಾ, ನನಗೆ ಇಲ್ಲಿ ಚಿತ್ರದ ಮೂಲಕ ನನ್ನ ವ್ಯಕ್ತಿತ್ವ.
ರಾಷ್ಟ್ರ ಲಾಂಛನದ ಬಗ್ಗೆ ತಿಳಿಸ್ಬೇಕು ಅಂತೇಳಿ ಈ ಚಿತ್ರವನ್ನು ಇರುತ್ತೆ. ಇದು ನನ್ನ ವ್ಯಕ್ತಿತ್ವಕ್ಕೆ ಹೆಂಗೆ ಹೊಂದ್ಕೊಳ್ತದೆ ಅಂದ್ರೆ, ಇದರಲ್ಲಿ ನವಿಲಿನ ಗರಿಯಲ್ಲಿ ಸಾಕಷ್ಟು ಬಣ್ಣಗಳು ಇರ್ತವೆ. ನಾವು ಎಲ್ಲರನ್ನು ಬೆಳೆಸಬೇಕು ಅನ್ನೋ ಒಂದು ದೃಷ್ಟಿಯಿಂದ ಈ ಚಿತ್ರವನ್ನು ನಾನು.
ಒಂದು ಮರದ ಚಿತ್ರ, ಹಣ್ಣು ಕೊಡ್ತಕ್ಕಂಥ ಮರ. ಆ ಮರ ಫಲಾಪೇಕ್ಷೆ ಇಲ್ಲದೇ ಎಲ್ಲರಿಗೂ ಕೂಡ ಹಣ್ಣು ಕೊಡ್ತದೆ ಮತ್ತು ಕೊಡ್ತದೆ. ನಾನು ಇರಬೇಕು ಅಂತದ್ದು ನನ್ನ ಅನಿಸಿಕೆ ಮತ್ತು ಅದರಂತೆ ನಾನು ನಡ್ಕೊಳ್ತಾ ಇದ್ದೀನಿ ಅಂತ ನನಗೆ ಭರವಸೆ. ಆಮೇಲೆ ಇದೊಂದು ದೀಪ, ಬೆಳಕು, ಇದು ಬೆಳಕು ಕೊಡ್ತದೆ. ಈ ಜ್ಞಾನ ಅಂತಕ್ಕಂಥ ಬೆಳಕನ್ನು ನಾವು ಮಕ್ಕಳಿಗೆ ಹಚ್ತಾ ಇದ್ದೀವಿ. ಮತ್ತು ನಮ್ಮಿಂದ ನಮ್ಮ ಕುಟುಂಬದಲ್ಲೂ ಕೂಡ, ನಮ್ಮ ಕುಟುಂಬಕ್ಕೂ ಕೂಡ ಒಂದು ನಾನು ಒಂದು ಜ್ಯೋತಿ ಇದ್ದಂಗೆ ಅಂತ ಹೇಳಿ ಹೇಳ್ತೀನಿ.
ಶಾಲೆ ಮತ್ತು ಹೂದೋಟ ಮತ್ತು ಆವರಣದಲ್ಲಿ ಆಡ್ತಕ್ಕಂಥ ವಿದ್ಯಾರ್ಥಿಗಳು ಆಟ ಆಡೋದು, ಮತ್ತು ಒಂದು ತುಂಬಿದ ಕೊಡ, ಈ ಎಲ್ಲ ಚಿತ್ರ ಮತ್ತು ಸೂರ್ಯ, ಈ ಎಲ್ಲ ಚಿತ್ರಗಳು ಬಿಡಿಸೀನಿ. ನಾನು ಶಾಲೆಯಲ್ಲಿ ಮಕ್ಕಳಿಗೆ ಯಾವ ರೀತಿ ಮಕ್ಕಳ ಜೊತೆ ಇರ್ತೀನಿ ಅಂತಂದ್ರೆ ಸ್ನೇಹಿತರ ಜೊತೆ ಇದ್ದು ಅವರೊಂದಿಗೇನು ಪಾಠವನ್ನು ನಾನು ಕಲಿಸ್ತೀನಿ. ಮತ್ತು ಹೂದೋಟ ಬಿಡಿಸಿದ್ದೀನಿ ನಾನು. ಹೂದೋಟ ವಿವಿಧ ರೀತಿಯ ಗಿಡಗಳನ್ನು ಬಿಡಿಸಿದ್ದೀನಿ. ಶಾಲೆಯಲ್ಲಿಯೂ ಕೂಡ ವಿವಿಧ ರೀತಿಯ ಮಕ್ಕಳು ಬರ್ತಾರೆ. ಆ ಎಲ್ಲ ಮಕ್ಕಳ ಮನಸ್ಥಿತಿಯನ್ನು ನಾವು ಅರ್ಥಕೊಂಡು ನಾನು ಶಾಲೆಯಲ್ಲಿ ಪಾಠವನ್ನು ಮಾಡ್ತೀನಿ. ಮತ್ತು ಇನ್ನೊಂದು ಆವರಣದಲ್ಲಿ ಮಕ್ಕಳು ಆಟ ಆಡೋದನ್ನು ಚಿತ್ರ ಬಿಡಿಸಿದ್ದೀನಿ. ಕಾರಣ ಏನಪ್ಪ ಅಂದ್ರೆ ಆರೋಗ್ಯವೇ ಭಾಗ್ಯ. ಮಕ್ಕಳಿಗೆ ಏನು ಬೇಕು? ಆಟದ ಜೊತೆ ಆಟನೂ ಬೇಕು ಅಂತಕ್ಕಂಥ ವಿಚಾರದಲ್ಲಿ ಒಂದು ಆಟದ ಚಿತ್ರವನ್ನು ಬಿಡಿಸ್ತೀನಿ. ಇನ್ನೊಂದು ತುಂಬಿದ ಕೊಡವನ್ನು ಬಿಡಿಸಿ. ಮಕ್ಕಳೇ ಬರುವ ಪರಿಪೂರ್ಣ ಜ್ಞಾನವನ್ನು ಹೊಂದಿರೋದಿಲ್ಲ. ನಾವು ಅವ್ರಿಗೆ ಏನು ಮಾಡಬೇಕು? ಜ್ಞಾನವನ್ನು ತುಂಬಿ, ಹಂಗ ಖಾಲಿ ಕೊಡ ತಗೊಂಡು ಹೋಗಿ ನೀರು ತುಂಬ್ಕೊಂಡು ಬರ್ತೀವಲ್ಲ, ಆ ರೀತಿ ಖಾಲಿ ಬಂದಿರತಕ್ಕಂಥ ಮಕ್ಕಳನ್ನ ಜ್ಞಾನವನ್ನು ತುಂಬಿ ಅವರನ್ನು ನಮ್ಮ ಏನ್ ಮಾಡೋದು?
ಎರಡು ಮೂರು ಚಿತ್ರಗಳನ್ನು ಬಿಡಿಸಿದ್ದೀನಿ. ಮೊದಲನೇದು ಒಕ್ಕಟ್ಟು ಅನ್ನೋದು. ನಾವೊಂದು ಕರ್ತವ್ಯ ಮಾಡುವಂಥ ಕೆಲಸದಲ್ಲಾಗಿರ್ಬೋದು, ಶಾಲೆಯಲ್ಲಿ ಅಥವಾ ಮಕ್ಕಳ ಜೊತೆಗೆ ಆಗಿರ್ಬೋದು, ಜಾತಿ ಧರ್ಮಗಳನ್ನು ಎಲ್ಲ ಇರಬೇಕು ಅಂತ ಚಿತ್ರ. ಸಂತೋಷ, ಯಾವಾಗಲೂ ನಾವು ಸಂತೋಷವಾಗಿದ್ದರೆ ಮಕ್ಕಳಿಗೆ ಕೂಡ ನಾವು ಸಂತೋಷವನ್ನು ಕೊಡಲಿಕ್ಕಾಗ್ತದೆ. ಹಾಗಾಗಿ ಸದಾ ಜೀವನದಲ್ಲಿ ಖುಷಿಯಾಗಿರಬೇಕು ಅನ್ನೋದನ್ನ ಒಂದು ಚಿತ್ರ ಕೊಟ್ಟಿದ್ದೀನಿ. ಆಮೇಲೆ "Time and tide wait for none" ನಂತರ ಸಮಯ ಮತ್ತು ಅವಕಾಶಗಳು ನಮ್ಮ ಸಲುವಾಗಿ ಯಾವಾಗಲೂ ಕಾಯಲ್ಲ. ಹಾಗಾಗಿ ಸಮಯದ ಸದುಪಯೋಗವನ್ನು ಮಾಡ್ಕೋಬೇಕಂತೇಳಿ ಗಡಿಯಾರದ ಚಿತ್ರ ಬಿಡಿಸಿದ್ದೀನಿ. ಆಮೇಲೆ ಒಂದು ನಮಸ್ಕಾರದ ಒಂದು ಚಿತ್ರವನ್ನು ಕೊಟ್ಟಿದ್ದೀನಿ. ಅಲ್ಲಿ ನಮ್ಮ ದೊಡ್ಡವರು ಅಥವಾ ಜ್ಞಾನದಲ್ಲಿ ಚಿಕ್ಕವರಲ್ಲಿ ಎಲ್ಲರೂ ನಾವು ವಿಧೇಯತೆಯಿಂದ ಇರಬೇಕು ಅಂತ ನನ್ನ ಮಕ್ಕಳಿಗೆ ಕೂಡ ಕಲಿಸ್ಕೊಡ್ತೀನಿ. ನಾನು ಕೂಡ ಅದೇ ರೀತಿ ಇದ್ದೀನಿ ಅಂತ ಈ ಒಂದು ನಮಸ್ಕಾರ ಚಿತ್ರ ಕೊಟ್ಟಿದ್ದೀನಿ. ಆಮೇಲೆ ದೀಪದ ಚಿತ್ರವನ್ನು ಕೂಡ ಕೊಟ್ಟಿದ್ದೀನಿ. ಅದು ಶಬರಿ ಪಾಠದಲ್ಲಿ ನಾವು ನೋಡ್ತೀವಿ, ಉರಿಯುವ ಬತ್ತಿಯ ಕರುಕ ಕಾಣರು ಅನ್ನುವಂಥ ರೀತಿಯಲ್ಲಿ ನಮ್ಮನ್ನ ನಾವು ಸುತ್ಕೊಂಡು ಆ ಬತ್ತಿ ಥರ ನಾವು ಏನೇ ನೋವುಗಳನ್ನು ಇಟ್ಕೊಂಡ್ರು ಕೂಡ ಮಕ್ಕಳಿಗೆ ಜ್ಞಾನದ ಬೆಳಕನ್ನು ಕೊಡಬೇಕು ಅನ್ನುವಂಥ ಸಂದೇಶವನ್ನು ನಾವು ಕೊಟ್ಟಿದ್ದೀವಿ.
ತರ ಇದ್ದೆ. ನನ್ನ ಗುರುಗಳು ನನ್ನನ್ನ ಮರವಾಗಿ ಬೆಳೆಸಿದ್ದಾರೆ. ಮುಂದೆ ಜೀವನದ ಬಗ್ಗೆ ಅವರು ದುಡಿದು ನನ್ನನ್ನು ಇಷ್ಟು ಎತ್ತರಕ್ಕೆ ಮರವಾಗಿ ಬೆಳೆಸಿದ್ದಾರೆ. ಹಾಗೆ ನನ್ನ ಮಕ್ಕಳಿಗೂ ಕೂಡ ನಾನು ಸಸಿಯಿಂದ ಮರದವರೆಗೆ ಬೆಳೆಸಬೇಕು, ಅವರ ಜ್ಞಾನದ ಹೆಚ್ಚಿಗೆ ಮಾಡಬೇಕು, ಅವ್ರಿಗೊಂದು ಒಳ್ಳೆಯ ಭವಿಷ್ಯವನ್ನು ನಿರ್ಮಾಣ ಮಾಡಿಕೊಳ್ಬೇಕು. ಆ ನಿಟ್ಟಿನಲ್ಲಿ ಇದೇ ರೀತಿ ಮರ ಹೇಗಿರ್ತದೆ ಹೆಮ್ಮರವಾಗಿ, ಆ ಹೆಮ್ಮರವಾಗಿ ಅವರನ್ನು ಬೆಳೆಸಬೇಕು ಅಂತಕ್ಕಂಥ ಕರ್ತವ್ಯವನ್ನು ನಾನು ದಿನನಿತ್ಯ.
ಬೆಳಿಗ್ಗೆ ಹುಟ್ಟುವಾಗ ಪೂರ್ವ ದಿಕ್ಕಿನಲ್ಲಿ ಚಿಕ್ಕವನಾಗೇ ಇರುತ್ತಾನೆ. ಆದರೆ ಮಧ್ಯಾಹ್ನ ಆದಂತಾದಂತೆಲ್ಲ ಏರುತ್ತಾನೆ. ಮತ್ತೆ ಪಶ್ಚಿಮ ದಿಕ್ಕಿನಲ್ಲಿ ಮುಳುಗುವಾಗ ಅದೇ ರೀತಿ ಇರುತ್ತಾನೆ. ಏರಿದವನು ಚಿಕ್ಕವನು ಇರಬೇಕು ಎಂಬ ಭಾವನೆಯನ್ನು ಸೂರ್ಯ ನಮಗೆಲ್ಲ ಕಲಿಸಿ. ಅತಿ ಮನುಷ್ಯತ್ವ ಸಹ ಏರಿದರೂ ನಮ್ಮತನವನ್ನು ಕೊಡಬಾರ್ದು. ಮತ್ತೊಂದು ಹೇಳ್ತೀನಿ ಕನ್ನಡಿ. ಇದು ಕನ್ನಡಿ ಹಾಗೆ ಅದನ್ನೆಲ್ಲ ಗೊತ್ತಿಲ್ಲ, ಆದರೆ ನಮ್ಮ ವ್ಯಕ್ತಿತ್ವ ಕನ್ನಡಿ ಯಾವ ರೀತಿ ಪಾರದರ್ಶಕತೆಯನ್ನು.
ಹಾಗೆ ಮೃದು ಇರ್ತಾವೆ. ಅದ್ರ ಸಲುವಾಗಿ ನಾವೇನದ ಮೃದು, ವಿನಯ, ನಮ್ರತೆಯಿಂದ.
ಶಿಕ್ಷಕಿಯಾಗಿ ಒಂದು ಮತ್ತು ಕಪ್ಪು ಹಲಗೆ ಮೂಲಾಕ್ಷರಗಳು. ನಾವು ಮಕ್ಕಳನ್ನ ಕಲಿಸುವಾಗ ಚಟುವಟಿಕೆಯಿಂದ ನಿರಂತರವಾಗಿ ನಗ್ನಗ್ತಾ, ಹಾಡುತ್ತಾ, ನಲಿಯುತ್ತಾ ಆ ಮೂಲಾಕ್ಷರಗಳನ್ನ ಕಲಿಸುವಾಗ ಯಾವುದೇ ಬೇಸರವಾಗದಂತೆ ಈ ಒಂದು.
ನಂದು ಬಿಹೇವಿಯರ್ ತೋರಿಸೋದೇ ಇದ್ರಾಗ ಯಾವಾಗಲೂ ನಾನು ನಕ್ಕೋತಾನೆ ಇರ್ತೀನಿ. ಮಕ್ಳ ಜೊತೆ ಆಗಲಿ, ಮನ್ಯಾಗ ಎಲ್ಲರ ಜೊತೆ, ಮನೇಲಿ ಫ್ರೆಂಡ್ ಸರ್ಕಲ್ ಆಗಲಿ, ಎಲ್ಲರ ಜೊತೆ ಏನದ ಹ್ಯಾಂಗೆ ನಕ್ಕೋತಾನೆ ಇರ್ತೀನಿ. ಎಲ್ಲರೂ ಎಷ್ಟು ಸಿಟ್ಟು ಬಂದರು ಕರ್ಗೊಳ್ಸದ್ರು ಸಹಿತ ಬೇರೆಯವರೇ ಹೇಳ್ತಾರೆ, ಎಷ್ಟು ಸತಾಯಿಸ್ತಾರ ಸುಮ್ ಜರ ಅಂಜಿಸ್ರು ಅಂತ ಹೇಳ್ತಾರೆ. ಆದ್ರೆ ನನಗೆ ಅದು ಅಂಜಿಸ್ಲಕ್ಕೂ ಬರಲ್ಲ. ಆ ರೀತಿಯಿಂದ ಮುಗ್ಧತೆ ಭಾವ ನನ್ನಲ್ಲಿ.
ಬೆಟ್ಟ ಗುಡ್ಡ ಸಾಗರದಂತ ಆಳವಾದ ಜ್ಞಾನ ಆದ ಇರಬೇಕು ಶಿಕ್ಷಕರಿಗೆ ಅಂತೇಳಿ. ಬೆಟ್ಟ ಗುಡ್ಡ ಶಿಕ್ಷಕರಿಗಾದವರಿಗೆ ವಿಶಾಲವಾದಂಥ ಮನೋಭಾವ ಇರಬೇಕು ಬೆಟ್ಟದಷ್ಟು, ಹಾಗೆ ಸಾಗರದಷ್ಟು ಆಳವಾದಂತಹ ಜ್ಞಾನವನ್ನು ಹೊಂದಿರಬೇಕಾದ.
ಮಾಡಿಕೊಂಡಿದ್ದು ಗಾಂಧೀಜಿ
ತೋರಿಸ್ರಿ.
ಸರ್ ಹೇಳಿದ್ರು ವ್ಯಕ್ತಿತ್ವದ ಬಗ್ಗೆ ಹೇಳ್ಬೇಕಂತ. ವ್ಯಕ್ತಿತ್ವ ಅಂದ್ರೆ ಏನು? ಇದು ಬಾಹ್ಯ ವ್ಯಕ್ತಿತ್ವದ ಬಗ್ಗೆ ಹೇಳ್ತಾ ಇದ್ದೀನಿ, ಆಂತರಿಕ ವ್ಯಕ್ತಿತ್ವ ಏನು ನಥಿಂಗ್ ಇದೆ. ಅದರಲ್ಲಿ ವಿಶೇಷವಾಗಿ ನಮ್ಮ ಕನ್ನಡ ಭಾಷೆಯಲ್ಲಿ ಹೇಳುವುದಾದರೆ, ಕನ್ನಡವನ್ನು ಯಾಕೆ ಅಭಿವೃದ್ಧಿ ಆಗ್ತಾ ಇಲ್ಲ, ಎಲ್ಲಿ ತಪ್ತಾ ಇದ್ದೀವಿ ನಾವು ಅಂದರೆ, ಪ್ರಾಥಮಿಕ ಹಂತದಲ್ಲಿ ನಾವು ತಪ್ತಾ ಇದ್ದೀವಿ. ಗಾಂಧೀಜಿ ಒಂದು ಕಡೆ ಹೇಳ್ತಾರೆ ನಮ್ಮ ಹತ್ತನೆಯಲ್ಲಿ, ಯಾವ ವ್ಯಕ್ತಿ ಹಿಂದೆ ಬೀಳ್ತಾನೆ, ಬಹಳ ಹುಷಾರಿದ್ರು ಯಾಕೆ ಹಿಂದೆ ಬೀಳ್ತಾನೆ ಅಂದರೆ ಅವನ ಶುದ್ಧ ಬರಹದಲ್ಲಿ ಬಹಳ ಪಾಂಡಿತ್ಯ ಇದೆ, ಆದರೆ ಬರಲಿಕ್ಕೆ ಬರ್ತಾ ಇಲ್ಲ. ಈ ಒಂದು ಕಾರಣದಿಂದ ಗಾಂಧೀಜಿ ಹೇಳ್ತಾರೆ.
ಇದರ ಒಂದು ಒಂದು ಗಿಡದ ಒಂದು ಅರ್ಥ ಏನದಂದ್ರೆ, ನಾನು ಮಕ್ಕಳಿಗೆ ಒಂದು ಗಿಡದ ಹಾಗೆ ಆಶ್ರಯವನ್ನು ಕೊಟ್ಟು ನಮ್ಮಲ್ಲಿ ಇರ್ತಕ್ಕಂಥ ಒಂದು ಸಾಮರ್ಥ್ಯವನ್ನು ನಮ್ಮಲ್ಲಿ ಹೊಂದಿ ಮಕ್ಕಳಿಗೆ ನಾನು ಸಾಮರ್ಥ್ಯವನ್ನು ಬಿತ್ತುತ್ತೇನೆ ಅಂತ ಹೇಳಿ, ಹಾಗೂ ನಮ್ಮ ಶಾಲೆಯಲ್ಲಿ ನಮ್ಮ ಸ್ಥಳವನ್ನು ನಾವೇ ಸ್ವಚ್ಛ ಮಾಡಿಕೊಳ್ಳುವುದು. ಇದು ಸ್ವಚ್ಛ ಭಾರತ ಅಭಿಯಾನ ಕನ್ನಡ ಸರ್. ಸ್ವಚ್ಛ ಭಾರತ ಅಭಿಯಾನ ಅಂತ ಹೇಳಿದ್ರೆ ನಾನು ಕನ್ನಡಕ್ಕೂ ತೆಗೆಯುತ್ತೇನೆ. ಯಾಕೆಂದರೆ ನಮ್ಮ ಶಾಲೆಯಲ್ಲಿ ನಮ್ಮ ಸ್ಥಳವನ್ನು ನಾವೇ ಸ್ವಚ್ಛ ಮಾಡಿಕೊಳ್ಳಬೇಕು, ಬೇರೆಯವರ ಮೇಲೆ ಅವಲಂಬನೆ ಇರಬಾರ್ದು. ಹಾಗೆ ನಮ್ಮನ್ನು ಆಶ್ರಯ ಬಂದವರಿಗೆ ನಾವು
ಸ್ವಲ್ಪ ಸೈಲೆಂಟ್.
ಯಾವುದೇ ಒಂದು ವಿಷಯವನ್ನ ನಾವು ಬೋಧನೆ ಮಾಡಬೇಕಾದ್ರೆ ಮೊದಲು ಆ ವಿಷಯ ಜ್ಞಾನವನ್ನ ಪರಿಪೂರ್ಣವಾಗಿ ನಮಗಿರಬೇಕು. ನಮಗಿದ್ದ ನಂತರ ನಾವು ಮಕ್ಕಳನ್ನ ನಮ್ಮ ಮರದ ಕೋಣೆಯಲ್ಲಿ ಅವರನ್ನ ಮನಮುಟ್ಟುವಂತೆ ಹೇಳಕ್ಕೆ ಸಾಧ್ಯ ಆಗ್ತದೆ. ಆದ್ದರಿಂದ ನಾವು ಶಿಕ್ಷಕರು ಹೆಂಗಿರ್ಬೇಕಂದ್ರೆ ನಮ್ಮ ಈ ಕೊಡ ಮೆದುಳಿನ ಕೊಡದಲ್ಲಿ ಪರಿಪೂರ್ಣವಾದಂಥ ಎಲ್ಲ ಜ್ಞಾನವನ್ನು ಸಂಪಾದನೆ ಮಾಡಿಕೊಂಡು ತುಂಬಿದ ಕೊಡ ಹೇಗೆ ಶಾಂತ ಇರ್ತದೋ ಹಾಗೆ ನಾವು ಶಿಕ್ಷಕರು ನಮ್ಮ ಮನಸ್ಸನ್ನು ಶಾಂತ ಸ್ಥಿತಿಯಲ್ಲಿ ಇಡ್ಬೇಕಂತ ಹೇಳ್ತೀವಿ. ಅದೇ ಮತ್ತೊಂದು ಚಿತ್ರ, ಅರ್ಧ ಗ್ಲಾಸ ನೀರು. ನಮ್ಮಲ್ಲಿ ನಾವು ನಮ್ಮ ಶಿಕ್ಷಕರ ಮನೋಭಾವ ಹೆಂಗಿರ್ಬೇಕಂದ್ರೆ ಮಕ್ಕಳಿಗೆ ಒಂದು ಧನಾತ್ಮಕ ಚಿಂತನೆಯನ್ನು ಬರುವಂಗೆ ಮಾಡಬೇಕು. ಎಷ್ಟವ ನೀರು ಅಂದ್ರೆ ಅರ್ಧ ಖಾಲಿದ ಅಂತ ಅನ್ಬಾರ್ದು ಮಗು, ಅರ್ಧ ತುಂಬಿಂದ ಅಂತ ಅನ್ಬೇಕು. ಅಂದ್ರೆ ಮಗುವಿನಲ್ಲಿ ಒಂದು ಧನಾತ್ಮಕ ಚಿಂತನೆಯನ್ನು ಬೆಳೆಯಲು ನಾವು ಒಳ್ಳೆಯ ಒಂದು ವಾತಾವರಣ.